ರಬಕವಿ ಬನಹಟ್ಟಿಯಲ್ಲಿ ನಡೆದ ಘಟನೆ ನೋಡಿದರೆ ಎಂಥವನ ಹೃದಯವಾದರೂ ಕಿತ್ತು ಬರುತ್ತದೆ. ಶ್ರೀಮಂತನಿಗೂ ಬಡವರಿಗೂ ಮಾಡುವಂಥ ತಾರತಮ್ಯ ಕಣ್ಣೆದುರಲ್ಲೇ ಕಾಣುತ್ತಿದೆ. ಈ ಘಟನೆ ನಡೆದದ್ದು ರಬಕವಿ ಬನಹಟ್ಟಿ ತಾಲೂಕಿನ ಮಹಾಲಿಂಗಪುರ ನಗರಸಭೆಯ ವ್ಯಾಪ್ತಿಯಲ್ಲಿ ವಾರ್ಡ್ ನಂಬರ್ 13 ಮಡ್ಡಿಯಲ್ಲಿ ಸುಮಾರು 30 ಬಡ ಕುಟುಂಬಗಳು ಪುರಸಭೆ ಖಾಲಿ ಜಾಗದಲ್ಲಿ ಶೆಡ್ ಹಾಕಿಕೊಂಡು ಜೀವನ ನಡೆಸುತ್ತಿದ್ದರು. ಆದರೆ ಬೆಳಗಿನ ಜಾವ ಸುಮಾರು 5 ಗಂಟೆಗೆ ಪುರಸಭೆಯ ಮುಖ್ಯ ಅಧಿಕಾರಿಗಳು, ಪೊಲೀಸ್ ಇಲಾಖೆ ಹಾಗೂ ಕಂದಾಯ ಇಲಾಖೆ ಸೇರಿಕೊಂಡು ಬಡವರ ಕನಸಿನ ಗೂಡಾದ ಶೆಡ್ಗಳನ್ನು, ಬಡವರು ಅಡುಗೆ ಮಾಡುವ ಪಾತ್ರೆ, ದವಸ ಧಾನ್ಯ, ನಿತ್ಯ ಉಪಯೋಗಿ ವಸ್ತುಗಳು ಯಾವುದೂ ಉಪಯೋಗಕ್ಕೆ ಬಾರದಂತೆ ಜೆಸಿಬಿಯಿಂದ ನಾಶ ಮಾಡಿದ್ದಾರೆ. ಅಲ್ಲಿರುವ ಸಾಮಾನ್ಯ ಬಡ ಕೂಲಿ ಕಾರ್ಮಿಕರ ಗೋಳು ನೋಡಿದರೆ ಕರುಳು ಕಿತ್ತು ಬರುತ್ತದೆ. ಮುಂಜಾನೆ ಬಡ ಕೂಲಿ ಕಾರ್ಮಿಕರ ಮಕ್ಕಳಿಗೆ ತಿನ್ನಲು ಅನ್ನವಿಲ್ಲ, ಕುಡಿಯಲು ನೀರಿಲ್ಲ. ದಯವಿಟ್ಟು ಸರ್ಕಾರ ಬಡ ಕೂಲಿ ಕಾರ್ಮಿಕರ ಜೊತೆ ಆಟ ಆಡುವುದನ್ನು ಬಿಡಬೇಕು. ಏಕೆಂದರೆ ಇವತ್ತಿನ ದುಬಾರಿ ದುನಿಯಾದಲ್ಲಿ ಒಂದು ಗುಡಿಸಲು ಕಟ್ಟಿಕೊಳ್ಳಲು ಎಷ್ಟು ಕಷ್ಟ ಎಂಬುದು ಬಡ ಕೂಲಿ ಕಾರ್ಮಿಕರಿಗೆ ಮಾತ್ರ ಗೊತ್ತು.
ಹೋಗ್ಲಿಲ್ರಿ ನಿಲ್ರಿ.
ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವರಾದ RB Timmapur ಅವರು ಸ್ವಲ್ಪ ಬಿಡುವು ಮಾಡಿಕೊಂಡು ಈ ಬಡ ಕೂಲಿ ಕಾರ್ಮಿಕರ ಗೋಳನ್ನೊಮ್ಮೆ ಆಲಿಸಿ. ತಮ್ಮ ಅಧಿಕಾರಿಗಳು ಮಾಡಿದ್ದು ಸರಿ ಅನಿಸಿದರೆ ಅಧಿಕಾರಿಗಳಿಗೆ ಸನ್ಮಾನ ಮಾಡಿ, ಇಲ್ಲದಿದ್ದರೆ ಬಡ ಕೂಲಿ ಕಾರ್ಮಿಕರಿಗೆ ನ್ಯಾಯ ದೊರಕಿಸಿಕೊಡಿ. ಇದು ಸುತ್ತಮುತ್ತಲಿನ ಸಾರ್ವಜನಿಕರ ಹೃದಯಪೂರ್ವಕ ಮನವಿಯಾಗಿದೆ. ನೋಡ್ತಾ ಇರಿ ಸುದ್ದಿ ಸ್ಫೋಟ ನ್ಯೂಸ್, ಇದು ಸುದ್ದಿಗಳ ಮಹಾಸ್ಫೋಟ.